ಹನ್ನೆರಡು ಹದಿನೈದು ಕಮ್ಮಿ ಅಮ್ಮ ಇದು ಫಿಫ್ಟಿ ಸ್ಕೂಲ್ ಬಚ್ಚ ಫಿಫ್ಟಿ ಫೈವ್ ಐದಪ್ಪ Uh, sir, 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 16th for Karmika people, we are giving discounted tickets. 100 people are coming. 100 people are coming, that day you come, sir. This will be very good. 16th. Okay, we'll give it on 15th then. No, 15th, I'll tell that. Only tomorrow. But then we'll make a music. ಹೋಗ್ ರೀಸಂಡ್ ಏಟ್ ಹಂಡ್ರೆಡ್ ತ್ರೀ ಥೌಸಂಡ್ ಏಟ್ ಹಂಡ್ರೆಡ್ ಏಯ್ ಎಲ್ಲ ಆಡಾಡ್ರಪ್ಪ

ಒಂದು ಎರಡು ಬರ್ತೀನಿ ಹನ್ನೆರಡು ಹದಿನೈದು ಕಮ್ಮಿ ಅಮ್ಮ ಇದು ಫಿಫ್ಟಿ ಸ್ಕೂಲ್ ಬಜೆಟ್ ಫಿಫ್ಟಿ ಅಮ್ಮ ಫಿಫ್ಟಿ ಫೈವ್ ಇದು

ಯು ಮಚ್ ಹೌದ್ರಮ್ಮ ಇಬ್ಬರು ಮುಂದೆ ಕೂರ್ಜು ಏ ಇಬ್ಬರು ಮುಂದೆ ಕುರ್ಚು ಹೋಯ್ತು ಮುಂದೆ ಕೂರ್ಚು ಸರಿ ನಾನು ಕೂತು ಅವರೆಲ್ಲರೂ ಎಷ್ಟು ಖುಷಿ ಖುಷಿಯಾಗಿ ಅವರು ಅಲ್ಲಿ ಕುಟ್ಟಿದ್ದಾರೆ ಅಂತಂದ್ರೆ ಇದು ಪದಗಳನ್ನೇ ವರ್ಣಿಸಕ್ಕೆ ಅಸಾಧ್ಯವಾಗಿದೆ ನಮ್ಮ ಹಂಪಿ ಇಡೀ ಜಗತ್ತಲ್ಲಿ ತೆರೆದಂತ ಒಂದು ಒಂದು ಸಂಗ್ರಹಾಲಯ ಅಂತ ಹೇಳಿ ಕರಿತಾರೆ ಅಂತಹ ಒಂದು ದೊಡ್ಡ ಒಂದು ಸಂಗ್ರಹಾಲಯವನ್ನು ಇವತ್ತು ಹೆಲಿಕಾಪ್ಟರ್ ಹೇಳ್ಬೋದು ಈ ಕುರಿತು ನಮ್ಮ ಜೊತೆ ವಿದ್ಯಾರ್ಥಿ ಅವರಿಗೆ ತುಂಬಾ ಧನ್ಯವಾದಗಳು ನಮಗೆ ಬಹಳ ಖುಷಿ ಆಗ್ತಿದೆ ಅವರಿಗೆ ಕೋಟಿ ಕೋಟಿ ಧನ್ಯವಾದಗಳು ಅಂತ ಮಾತಾಡಿಕ ಇಷ್ಟಪಡ್ತೇನೆ ಈ ಫೋಟೋಗಳನ್ನ ನೋಡ್ತಾ ಇರೋದು ಕಮಲಾಪುರ ಕೆರೆಯೋಡ್ತಾ ರಾಯಲ್ ಎನ್ಫ್ಲೋಡ್ತಾ ಇದ್ದೀವಿ ನೋಡ್ತಾ ಇರೋದು ಅಜಾರಮ್ಮ ಟೆಂಪಲ್ ಅದ್ಭುತವಾಗಿ ಕಾಣ್ತಿದೆ ಕೃಷ್ಣದೇ ಅರಮನೆ ಕೂಡ ನೋಡ್ತಿರೋದು ಮಹಾನಮಿ ಪುತ್ವ ಕೃಷ್ಣರನಿ ಅದ್ಭುತವಾಗಿ ಎಲ್ಲ ಕಾಣ್ತಾ ಇದೆ ಫೋಟೋದಲ್ಲಿ ಕೂಡ ಕಾಣ್ತಾ ಇದೆ ಅಂತೇಳಿ ಅದೊಂದಿಗೆ ಕೆರೆ ಕಮಲಾಪುರದ ಕೆರೆ ಕೂಡ ನೀವು ಅದ್ಭುತವಾಗಿ ಇದನ್ನ ನೋಡಬಹುದು ಸೊ ಹೆಲಿಕಾಪ್ಟರ್ ನೋಡ್ತಾ ಇರೋದೇ ಸೊಬಗಂತಾನೆ ನಾವು ಹೇಳ್ಬಹುದು ಅವಕಾಶವನ್ನು ರೈತರಿಗೆ ಮತ್ತು ಶಾಲಾ ಮಕ್ಕಳಿಗೆ ಮಾಧ್ಯಮದರಿಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಜಮೀರ್ ಆಮ್ ಸಾವಿಮ ಅನಂತ ಧನ್ಯವಾದ ಹೇಳ್ತಾ ಇದ್ದಾರೆ ನಾವು ಇಡೀ ಕಮಲಾಪುರ ನೋಡಿ ಒಂಥರ ಚಿತ್ರ ತರ ಕಾಣ್ತಾ ಇದೆ ಅದ್ಭುತವಾಗಿ ಖುಷಿ ಖುಷಿಯಿಂದ ನೋಡ್ತಾ ಇದಾರೆ ನಾವ್ ಇಳಿಯುವಂತ ಪ್ಲೇಸ್ ಹತ್ರ ಬರ್ತಾ ಇದೆ ಸೊ ಆ ಮಕ್ಕಳು ಇಡೀ ಬದುಕಲ್ಲೇ ಲೈಫ್ ಅಲ್ಲೇ ಮರೆಯಲ್ಲಂತಾನೆ ಹೇಳ್ಬೋದು ಈ ಒಂದು ಸಂದರ್ಭವನ್ನು ಮತ್ತೊಮ್ಮೆ ಮತ್ತೊಮ್ಮೆ ಜನರಾಮ ಸಾರ್ಗೆ ಸೊ ಅನಂತ ಅನಂತ ಸೊ ಧನ್ಯವಾದಗಳು ಸೊ ಅಲ್ಲಿ ಕಾಣ್ತಾ ಮಕ್ಕಳನ್ನ ನೆಕ್ಸ್ಟ್ ಕಳಿಸ್ತಾ ಇದಾರೆ ನೆಕ್ಸ್ಟ್ ಅವರೇ ಹೋಗ್ತಾ ಇದಾರೆ ಅಲ್ಲಿರ್ತಕ್ಕಂಥ ಮಕ್ಕಳು ಹೋಗ್ತಾರೆ ಸಾರಿ ವ್ಯವಸ್ಥೆ ಮಾಡಿದ್ದಾರೆ ನಮಗೆ ಇದು ಜಮೀನಾ ಸಾರಿಗೆ ತುಂಬಾ ತುಂಬಾ ಧನ್ಯವಾದಗಳು ಇದು ಇಲ್ಲಿ ಎಲ್ ಯಾವಾಗ್ಲೂ ಮರ್ಯಕ್ ಆಗೋದಿಲ್ಲ ಯಾಕಂದ್ರೆ ಅವ್ರು ನಮಗೆ ಈ ತರ ಮಾಡಿ ಕೊಟ್ಟಿದಾರೆ ಈ ತರ ಮಾಡಿ ಅಂತ ಇದು ಗೊತ್ತೇ ಇದ್ದಿಲ್ಲ ಸಾಮಾನ್ಯ ಮಾಡಿದಿಲ್ಲ ಇದು ಇದು ತಮಗೆ ತುಂಬಾ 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 ಥ್ಯಾಂಕ್ಸ್ ಅವ್ರಿಗೆ ಧನ್ಯವಾದಗಳು